ಅಧಿಷ್ಠಾನ ಅಂದರೆ ದೇಹ ಭೂಮ್ಯಾದಿಕಂ. ಈ ದೇಹವೇ ಒಂದು ಅಧಿಷ್ಠಾನ. ಜೀವ ಯಾವುದೇ ಒಂದು ಕರ್ಮವನ್ನು ಮಾಡುವುದಕ್ಕೆ ಅವನಿಗೆ ಒಂದು ದೇಹ ಬೇಕು. ಹೌದು, ದೇಹ ಬೇಕು. ಏನಾಯಿತು? ಏನಾಗುವುದಲ್ಲ. ಆ ದೇಹ ಯಾರು ಕೊಟ್ಟದ್ದು? ಯಾರು ಕೊಟ್ಟ ದೇಹದಲ್ಲಿದ್ದು ನೀನು ಕರ್ಮವನ್ನು ಮಾಡ್ತಾ ಇದ್ದೀಯ? ನೀನೇ ಮಾಡಿಕೊಂಡದ್ದ ಈ ದೇಹವನ್ನು? ನಿನಗೆ ಇಷ್ಟಕ್ಕೆ ತೃಪ್ತಿ ಇದೆಯಾ? ನೀನೇ ಮಾಡಿಕೊಳ್ಳೋದಕ್ಕೆ ನಿನಗೆ ಬರ್ತಾ ಇದ್ದರೆ ನೀನು ಇಷ್ಟೇ ಮಾಡ್ಕೊಳ್ತಾ ಇದ್ದೀಯ. ನಿನಗೆ ಹೇಗೆ ಬೇಕೋ ಅಂತಹ ಒಳ್ಳೆ ಬಣ್ಣ, ಎತ್ತರ, ಏನೇನು ಲಕ್ಷಣಗಳು ಬೇಕೋ ಶಾಸ್ತ್ರದಲ್ಲಿ ಹೇಳಿದ ಲಕ್ಷಣಗಳು, ದೇಹದ ಲಕ್ಷಣಗಳು ಯಾವ ರೀತಿ ಇರಬೇಕೋ, ಸೌಂದರ್ಯದ ಲಕ್ಷಣಗಳೇನೋ ಅವುಗಳೆಲ್ಲವನ್ನೂ ತಿಳಿದುಕೊಂಡು ಆ ರೀತಿ ನೀನೇ ಮಾಡಿಕೊಂಡು ಅತಿ ಸುಂದರವಾದ ಅತ್ಯಂತ ಶಾಸ್ತ್ರೀಯವಾದ ಲಕ್ಷಣಗಳಿಂದ ಯುಕ್ತವಾದ ದೇಹವನ್ನು ಮಾಡಿಕೊಂಡು ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲದಂತೆ, ದೇಹದೊಳಗೆ ಯಾವುದೂ ಅವ್ಯವಸ್ಥೆ ಇಲ್ಲದಂತೆ ಅತ್ಯಂತ ಆರೋಗ್ಯ ಸಂಪನ್ನವಾದ ಸುಂದರವಾದ ದೃಢವಾದ ಸುಲಕ್ಷಣವಾದ ದೇಹವನ್ನು ಪಡೆದುಕೊಂಡು ಹುಟ್ಟಬಹುದಾಗಿತ್ತಲ್ವೋ? ಇಲ್ಲ. ದೇವರು ಎಂಥ ದೇಹ ಕೊಟ್ಟ ಅಂಥ ದೇಹದಲ್ಲಿ ಇರಬೇಕಾದದ್ದಷ್ಟೇ. ಅಷ್ಟು ಮಾತ್ರ ಅಲ್ಲ, ಈ ದೇಹದ ನಿರ್ಮಿತಿಗೆ ಬೇಕಾದ ಪರಿಜ್ಞಾನ ಏನುಂಟು ನನ್ನಲ್ಲಿ? ಬಿಡಿ, ನಾನಲ್ಲ, ತಂದೆ ತಾಯಿಗಳು ಸೃಷ್ಟಿ ಮಾಡಿದ್ದ, ಅವರಿಗೇನಿದೆ ಈ ದೇಹದ ಬಗ್ಗೆ ಪರಿಜ್ಞಾನ? ಮಗು ಅತ್ತರೆ ಕಂಗಾಲಾಗಿ ವೈದ್ಯರ ಹತ್ತಿರ ಓಡಿ ಹೋಗುವ ಅಮಾಯಕ ತಂದೆ ತಾಯಿಗಳಿಗೆ ಗೊತ್ತೇನು ಮಗುವಿನ ದೇಹದಲ್ಲಿ ಏನಿದೆ, ಹೇಗೆ ಸೃಷ್ಟಿ ಮಾಡಿದ್ದೇವೆ ಅಂತ? ಸೃಷ್ಟಿಗೆ ನಿಮಿತ್ತರಾದವರು ಸತ್ಯ ಅನ್ನುವುದಕ್ಕೆ ಪೂಜ್ಯರು ಸತ್ಯ, ಮಾನ್ಯರು ಎರಡು ಮಾತಿಲ್ಲ. ಆದರೆ ನಿಜವಾದ ಮಾನ್ಯ ಯಾರು? ಅಮಾನೀ ಮಾನದೋ ಮಾನ್ಯ. ನಿಜವಾದ ಮಾನ್ಯ, ನಿಜವಾದ ಪಿತಾ, ನಿಜವಾದ ಮಾತಾ ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗತ್ಪಿತೃ ಮಾತೃಗತಿ. ಅಂತಹ ಭಗವಂತನೇ ನಿಜವಾದ ತಂದೆ, ಅವನೇ ನಿಜವಾದ ತಾಯಿ, ಅವನೇ ನಿಜವಾದ ಮಾನ್ಯ, ಅವನೇ ಪೂಜ್ಯ. ಈ ದೇಹದೊಳಗಿರುವ ಪ್ರತಿಯೊಂದು ಅಂಗಗಳು, ನರಗಳು, ನಾಡಿಗಳು, ಅಸ್ಥಿಗಳು, ರಕ್ತ, ಮಾಂಸ, ಒಂದೊಂದು ಜೀವಕೋಶಗಳನ್ನು ಕೂಡ ಸೃಷ್ಟಿ ಮಾಡಿ ಅವುಗಳಲ್ಲಿ ಯಾವಾಗಲೂ ಕ್ರಿಯಾಶೀಲತೆಯನ್ನು ಕೊಟ್ಟು ರಕ್ಷಣೆ ಮಾಡುವ ಪ್ರಜಾಗರನಾಗಿ ಕ್ಷಣ ಕ್ಷಣಕ್ಕೂ ಒಂದೊಂದು ಜೀವಕೋಶದಲ್ಲಿ ಏನೆಲ್ಲ ಕಾರ್ಯಗಳು ನಡೆಯುತ್ತೆ ಅಂತ ತಾನು ನಿಂತು ನೋಡಿ ನಡೆದು ನಡೆಸಿ ಪ್ರತಿಯೊಬ್ಬ ವ್ಯಕ್ತಿಯ ಬದುಕನ್ನು ನಿಯಂತ್ರಣ ಮಾಡ್ತಾನೆ ಸ್ವಾಮಿ. ಅಂತಹ ಭಗವಂತನ ಕಾರುಣ್ಯ ಎಷ್ಟು ದೊಡ್ಡದು.
ಹುಟ್ಟಿಸುವುದು ದೊಡ್ಡದಲ್ಲ, ಬಹಳ ದೊಡ್ಡದು ನಮ್ಮ ದೃಷ್ಟಿಯಲ್ಲಿ. ಆದರೆ ಕೇವಲ ಹುಟ್ಟಿಸುವುದು ದೊಡ್ಡದಲ್ಲ, ಹುಟ್ಟಿಸಿ ರಕ್ಷಣೆಯನ್ನು ಮಾಡ್ತಾನೆ, ಅವನಲ್ಲಿ ಕ್ರಿಯಾಶೀಲತೆಯನ್ನು ಕೊಡ್ತಾನೆ. ಇಂತಹ ಆ ದೇಹವನ್ನು ಸೃಷ್ಟಿ ಮಾಡಿದ ಭಗವಂತನ ಅನುಗ್ರಹ ಇಲ್ಲದೆ, ಅವನು ಕೊಟ್ಟ ಈ ದೇಹ ಇಲ್ಲದೆ ನಾನೇನು ಮಾಡಬಲ್ಲೆ? ಹಾಗಾದರೆ ನಾನು ಮಾಡಿದೆ ಸ್ವತಂತ್ರವಾಗಿ ಅಂತ ಹೇಳುವುದರಲ್ಲಿ ಏನು ಅರ್ಥ ಇದೆ? ದೇಹ ಇದ್ದರೆ ತಾನೇ ನಾನೇನಾದರೂ ಮಾಡುವುದು. ಆ ದೇಹ ಕೊಟ್ಟವ ದೇವರು ತಾನೇ ನನ್ನಿಂದ ಇದನ್ನು ಮಾಡಿಸಿದ ಹಾಗೆ ಆಯಿತು. ಅಂತಹ ಅದೃಷ್ಟವನ್ನು ನಿಯಮನ ಮಾಡುವಂತಹ ಅದೃಷ್ಟ ಪ್ರೇರಕನಾದ ಪರಮಾತ್ಮನ ಅಧೀನವಾಗಿ ಅದೃಷ್ಟ ನಮಗೆ ಸಹಕಾರಿಯಾದರೆ ನಮ್ಮ ಕಾರ್ಯ ಯಶಸ್ವಿಯಾಗುತ್ತೆ. ಹೀಗಿರುವಾಗ ನಾನು ಸ್ವತಂತ್ರವಾಗಿ ಮಾಡ್ತೇನೆ ಅಂತ ಯಾವ ಧೈರ್ಯದಿಂದ ಹೇಳ್ತೀರಿ? ಅಧಿಷ್ಠಾನಂ ತಥಾಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾ ದೈವಂಚೈವಾತ್ರ ಪಂಚಮಂ. ಯಜ್ಞ, ಯಾಗ, ಪೂಜೆ ಅಂತ ಸತ್ಕರ್ಮಗಳನ್ನು ಒಂದೆರಡನ್ನು ಎಣಿಸಿ ಹೇಳಿದ್ದು. ಈ ಸತ್ಕರ್ಮಗಳಿಗೆ ಮಾತ್ರ ಅಂತ ತಿಳಿಯಬೇಡಿ. ಕಣ್ಣು ರೆಪ್ಪೆ ಬಡಿಯೋದಕ್ಕೆ ಇಷ್ಟೆಲ್ಲ ಬೇಕು. ಮುಚ್ಚಿದಲ್ಲಿಯೇ ಕೃಷ್ಣಾರ್ಪಣ, ಇಲ್ಲ ಕಣ್ಣು ತೆಗೆದಲ್ಲೇನೆ ಕೃಷ್ಣಾರ್ಪಣ. ರೆಪ್ಪೆ ಮುಚ್ಚಿ ತೆಗೆಯೋದರೊಳಗೆ ಇವನ ಅದೃಷ್ಟ ಎಲ್ಲಿ ಖಾಲಿ ಆಗತ್ತೋ ಅಲ್ಲಿಯೇ ಅವನ ಆಯುಷ್ಯ ಮುಗೀತು. ರೆಪ್ಪೆ ಮುಚ್ಚಿದವ ಮತ್ತೆ ತೆಗೀತಾನೆ, ಅದೃಷ್ಟ ಇದೆ. ತೆರೆದವ ಮತ್ತೆ ಮುಚ್ತಾನೆ, ಅದೃಷ್ಟ ಇದೆ. ಅಂದರೆ ತೆಗೆದು ಮುಚ್ಚಿ ಮಾಡ್ತಾ ಇದ್ದಾನೆ ಅಂದರೆ ಅದೃಷ್ಟ ಇದೆ ಅಂತ ಅರ್ಥ. ಇಲ್ಲ ಅಂದರೆ ಮುಚ್ಚೇ ಬಿಡ್ತಾನೆ, ಇಲ್ಲ ತೆರೆದಲ್ಲೇನೆ ಕಣ್ ತೆರೆದೇ ಪ್ರಾಣಪಕ್ಷಿ ಹಾರಾಗಿ ಹೋಗುತ್ತೆ. ಅದೃಷ್ಟ ಎಲ್ಲ ಕಡೆಗೂ ಬೇಕು. ಅಂತಹ ಅದೃಷ್ಟವನ್ನು ನಿಯಮನ ಮಾಡುವುದಕ್ಕೆ ದೇವರು ಬೇಕು. ದೃಷ್ಟ ಅದೃಷ್ಟ ಸಕಲ ಕಾರಣಗಳನ್ನು ನಿಯಮನ ಮಾಡಿ ನಮ್ಮಲ್ಲಿ ತಾನಿದ್ದು ನುಡಿದು ನುಡಿಸಿ ಮಾಡಿ ಮಾಡಿಸಿ ಆಡಿ ಆಡಿಸುವ ಆ ಆಟಗಾರ, ಕಪಟನಾಟಕ ಸೂತ್ರಧಾರ, ಇಡೀ ಜಗತ್ತನ್ನೇ ತನ್ನ ಕ್ರೀಡೆಗೆ ರಂಗಮಂಚ ಮಾಡಿಕೊಂಡವ. ಸ್ವಯಂ ವಿಹಾರ ಇಹಮೇ ತನುಭೃತ್ ಸ್ವಭಾವ ಸಂಭೂತಯೇ ಭವತಿ ಭೂತಿಕೃದೇ ಬಭೂತ್ಯಾಹ. ಜೀವರಾಶಿಗಳ ಉದ್ಧಾರಕ್ಕೆ ಇದು ಕಾರಣ. ತನಗೆ ಮಾತ್ರ ನಿತ್ಯ ತೃಪ್ತ, ಯಾವ ಪ್ರಯೋಜನ ಇಲ್ಲ, ಕೇವಲ ಇದೊಂದು ವಿಹಾರ ಸ್ಥಾನ. ಅಂತಹ ಆ ಭಗವಂತನ ಅಧೀನವಾಗಿ ನಾವು ಕರ್ಮಗಳನ್ನು ಮಾಡ್ತೇವೆ ಅಂತ ತಿಳಿದು ನಾನು ಸರ್ವಥಾ ಸ್ವತಂತ್ರವಾಗಿ ಮಾಡ್ತಾ ಇಲ್ಲ, ಅವನ ಅಧೀನವಾಗಿ ಮಾಡ್ತಾ ಇದ್ದೇನೆ. ಈ ಕರ್ಮಗಳ ಉದ್ದೇಶ ಅವನ ಪ್ರೀತಿ ಬಿಟ್ಟರೆ ಇನ್ನೊಂದೇನಿಲ್ಲ. ಅವನ ಪ್ರೀತಿಯೇ ಇದಕ್ಕೆ ಉದ್ದೇಶ ಅಂತ ಇಟ್ಟುಕೊಂಡು ನಾವು ಕರ್ಮಗಳನ್ನು ಮಾಡಬೇಕು. ಫಲಾಪೇಕ್ಷೆ ಇರಬಾರದು, ನಾನು ಮಾಡಿದೆ ಎನ್ನುವ ಅಹಂಕಾರ ಇರಬಾರದು. ಇದಕ್ಕೆ ಪ್ರೇರಕ ದೇವರು ಅಂತನ್ನುವ ಅನುಸಂಧಾನ ಇರಲೇಬೇಕು. ಅವನ ಪ್ರೀತಿ ಅನ್ನುವುದು ಉದ್ದೇಶವಾಗಿ ಇರಲೇಬೇಕು. ಇಂತಹ ಕರ್ಮವೇ ಸಾತ್ವಿಕ ಕರ್ಮ, ಇಂತಹ ಕರ್ತೃವೇ ಸಾತ್ವಿಕ ಕರ್ತ. ಆ ರೀತಿ ಕರ್ಮವನ್ನು ಮಾಡಿದರೇನೆ ಅದರಿಂದ ಅವನಿಗೆ ಭಗವಂತನ ಸಾಕ್ಷಾತ್ಕಾರವಾಗಿ ಮೋಕ್ಷವಾಗುವುದಕ್ಕೆ ಸಾಧ್ಯ ಇದೆ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ತಿಳಿಸಿಕೊಟ್ಟಿದ್ದಾನೆ.